ಆಗೋ ನಿನ್ನೆ ಸಹ ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡಿದ್ದೆ. ಹೆಂಗೆ ಕರ್ಕೊಂಡು ಹೋದೆ ಅವನಿಗೆ, ಏನಂತ ಹೇಳ್ದೆ? ಏ ಮಲ್ಲದ ಬರ್ತಡೆ ಐತೆ ಅಂತ ಹೇಳಿ ಏನೋ ಒಂದು ಸುಳ್ಳು ಹೇಳಿ ಕರ್ಕೊಂಡು ಹೋದೆ. ಏ ಬರಲ್ಲ ಬರಲ್ಲ ಕಣಲ್ಲ ಬರಲ್ಲ ಅಂತಂದ. ಏ ಬಾರಲೇ ಅಂತೇಳಿ ಮಲ್ಲು ಬೇಜಾರಾಗ್ತಾನೆ ಅಂತೇಳಿ ಕರ್ಕೊಂಡು ಹೋದೆ. ಕರ್ಕೊಂಡು ಹೋಗಿ ಊಟ ಮಾಡು ಅಂತ ಹೇಳ್ದೆ. ಊಟ ಮಾಡೋದಕ್ಕಿಂತ ಮುಂಚೆ ಫಸ್ಟ್ ಕೂಲ್ ಡ್ರಿಂಕ್ಸ್ ಕುಡಿಯೋ ಮಗ ಅಂತ ಹೇಳಿ ಕೂಲ್ ಡ್ರಿಂಕ್ಸ್ ಕೊಡಿಸ್ದೆ. ಕೂಲ್ ಡ್ರಿಂಕ್ಸಲ್ಲಿ ಮಿಕ್ಸ್ ಮಾಡಿ ಕೊಟ್ಟಿದ್ದೆ. ಒಳ್ಳೆ ಕೆಲಸ ಮಾಡಿದ್ಯಾ ಕಣಣ್ಣ. ಬಲು ಮೆರಿತಾ ಇದ್ದಾನ ನನ್ನ ಮಗ. ಏ ನನ್ನಂಗೆ ಮನೆ ಕಟ್ಟಿರೋರು ಯಾರಿಲ್ಲ ಅಂತ ಅವಳು ಹಂಗೇನೆ ಋತು ಅನ್ನೋಳು ಸಖತ್ತು ಮೆರಿತಾ ಇದ್ದಾಳೆ. ಸರಿಯಾಗಿ ಆಗ್ಬೇಕು ಅವ್ರಿಬ್ರಿಗೂ. ಕಂಡ್ಲ. ಸರಿಯಾಗಿ ಮಾಡ್ದೆ ಬಿಡು. ಯಾಕಂದರೆ ಅವನು ನಿನ್ನ ಮಾತು ಕೇಳ್ತಾನೆ, ಅವನು ನಿನ್ನ ತುಂಬ ಇಷ್ಟಪಡ್ತಾನೆ. ಅದಕ್ಕಾಗಿ ನಮ್ಮನ್ನು ಮಾತಾಡ್ಸಲ್ಲ ಅವನು. ನನ್ನ ಮಾತಾಡ್ಸಲ್ಲ ಅವನು. ನಿನ್ನೂ ಮಲ್ಲಣ್ಣ ಇನ್ನೂ ಅಷ್ಟೇ. ಇಬ್ಬರನ್ನೇ ಮಾತಾಡ್ಸೋದು. ಇವಾಗ ರಾಘು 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 ಅಂತೇಳಿ ನಿನ್ನೆ ತುಂಬ ಹಚ್ಕೊಂಡಿರೋದು ಅವನು. ನಿನ್ನೆ ಹಚ್ಕೊಂಡಿರೋದ್ರಿಂದ ಅದಕ್ಕೆ ನಿನ್ನ ಮಾತು ಕೇಳ್ತಾನೆ, ಬಂದೇ ಬರ್ತಾನೆ ನಿನ್ನ ಜೊತೆಗೆ ಅವನು. ಯಾರು ಏನು ಅಂದ್ಕೊಂಡ್ರು ತಲೆ ಕೆಡಿಸ್ಕೊಂಬಲ್ಲ. ಯಾರು ಏನಾನ ಮಾತಾಡ್ಕೊಂಬ್ಲೇಳು, ನಾನು ಚೆನ್ನಾಗಿರ್ಬೇಕು ನನ್ನ ಸ್ನೇಹಿತನ ಜೊತೆಗೆ ಅಂತ. ನಿನ್ನ ಅವನು ದೂರ ಮಾಡ್ಬೇಕಂತೇಳಿ ಎಷ್ಟು ಜನ ಎಷ್ಟು ಪ್ರಯತ್ನ ಪಟ್ಟರು, ಅವನಾದ್ರೆ ದೂರ ಆಗಲ್ಲ. ಬಾಲ್ಯ ಸ್ನೇಹಿತ ಜೀವ ಜೀವ ಅಲ್ಲಿ ಕುಚಿಕು ಇಬ್ಬರು ನೀವು. ಅದಕ್ಕೆ ನಿನ್ನ ಮಾತು ಕೇಳೇ ಕೇಳ್ತಾನೆ. ಇವತ್ತು ಹಂಗೆ ಕರ್ಕೊಂಡೋಗು. ಅದೆಷ್ಟು ಅಮೌಂಟ್ ಆಗುತ್ತೋ ಅದು ನಾನು ಕೊಡ್ತೀನಿ, ಎಲ್ಲರಿಗೂ ನಾನೇ ಕೊಡ್ತೀನಿ. ಅದೆಷ್ಟಾಗುತ್ತೋ ಆಗಲಿ ನಾನು ಕೊಡ್ತೀನಿ ಅಣ್ಣ. ನೀನೇನು ತಲೆ ಕೆಡಿಸ್ಕೋಬೇಡ. ಆಮೇಲೆ ಇಲ್ಲಿ ನೋಡ ಸಂಜು, ನಾನು ಇವಾಗ ಅವನಿಗಿನ್ನೂ ಸರಿಯಾಗಿ ಮಾಡ್ಬೋದು, ಆದರೆ ಏನೋ ಬಿಡು, ಇಬ್ಬರು ಹೆಣ್ಮಕ್ಳು ಇದ್ದಾವೆ, ಇಬ್ಬರು ಹೆಣ್ಮಕ್ಳು ತಂದೆ ಅಂತೇಳಿ ಸುಮ್ಮನಿದ್ದೀನಿ. ಆ ಋತು ಮಾಡೋ ಜಂಬಕ್ಕೆ ಅಂದರೆ ಸರಿಯಾಗಿ ಮಾಡಿ ತೋರಿಸ್ಬೇಕು ಅನ್ನಂಗೆ ಆಗುತ್ತೆ. ಇವಾಗ ಲೇ ನನ್ನ ಕಷ್ಟಕ್ಕೆ ದುಡ್ಡು ಕೇಳ್ದೀನಿ ಕಣಲೇ, ನನ್ನ ಕಷ್ಟಕ್ಕೆ ಅಂತೇಳಿ ಗೌರ್ಮೆಂಟ್ ಕೆಲಸದಾಗಿದ್ರು 1 ರೂಪಾಯಿ ಕೊಡಲಿಲ್ವಲ್ಲೇ ಅವನು. ನನಗೆ ತೊಂದರೆ ತಾಪತ್ರ ಇದ್ದಾಗ ಏನೋ 1 ರೂಪಾಯಿ ದುಡ್ಡು ಕೇಳಿದ್ರು ಕೊಡಲ್ಲ. ಎಷ್ಟು ಜಿಪುಣ ಗೊತ್ತಾ ದುಡ್ಡನ್ನ ಮಾತ್ರ. ಲೇ ನನಗೆ ಅಷ್ಟು ಇಷ್ಟು ಸಿಟ್ಟು ಬರೋಲ್ಲ ಅವನು ಹಿಂಗೆ ಜಿಪುಣ ಮಾಡೋದಕ್ಕೆ. ಬರ್ತಾ ಇದ್ದಾನೆ ಕಣೋ, ಬರ್ತಾ ಇದ್ದಾನೆ. ಬರ್ತಾ ಇದ್ದಾನೆ, ಕರ್ಕೊಂಡು ಹೋಗ್ತೀನಿ ಇವತ್ತು ನಾನು. ಅಮೌಂಟು ಹಂಗೆ ಫೋನ್ಪೇ ಮಾಡಿಬಿಡು ಸರಿನಾ? ನೀನು ಹಂಗೆ ನಾನು ತಗೊಂಡಂಗಾಗುತ್ತೆ, ಅವನಿಗೂ ಕೊಡಿಸ್ದಂಗಾಗುತ್ತೆ. ಕರ್ಕೊಂಡು ಹೋಗ್ತೀನಿ ಇವತ್ತು. ಬಾರಲ್ಲ ಸುಮ್ಮನೆ ಹೋಗೋಣ, ಹಿಂಗೆ ಕೂಲ್ ಡ್ರಿಂಕ್ಸ್ ಕುಟ್ಕೊಬರೋಣ ಅಂತೇಳಿ ಹೋಗೋಣ. ಸಂಘ ಆಗಿತ್ತು ಅಂತ ಹೇಳಿದ್ರೆ ಏನು ಹೇಳ್ತೀಯ? ನಿನ್ನೆ ಸಂಘ ಆಗಿತ್ತು ಅಂತ ಹೇಳಿ ಹೇಳ್ತಾನೆ. ನಿನ್ನೆ ನನಗೂ ಹಂಗೆ ಆಗಿತ್ತು ಕಣಲ್ಲ ಅಂತೇಳಿ ಹೇಳ್ತೀನಿ ನಾನು. ಥೂ ನಾನು ತಗೊಂಬ್ಲೇ ಇಲ್ಲ ನೋಡಿ, ನನಗೂ ನನಗೆ ಹಂಗಾಗ್ಬಿಟ್ಟಿತ್ತು. ನಡಿ ಹೋಗೋಣ, ಅದಕ್ಕೆ ಇನ್ನೊಂದು ಸತಿ ಕೂಲ್ ಡ್ರಿಂಕ್ಸ್ ಕುಡಿದ್ರೆ ಸರಿ ಹೋಗುತ್ತೆ ಅಂತೇಳಿ ಇವಾಗ ಒಂದು ಸ್ವಲ್ಪ ಥಂಡಿ ಎಲ್ಲ ಅದಕ್ಕೆ ಎಲ್ಲ ಹಂಗೆ ಆಗೈತೆ ಅಂತೇಳಿ ಹೇಳೋಣ. ಇವಾಗ ಅವನಿಗೆ ಒಂದು ಸತಿ ಕುಡಿತಿದ್ದಂಗೆ ಇನ್ನೊಂದು ಸತಿ ಕುಡಿಬೇಕು ಕುಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಹಂಗಾಗುತ್ತೆ. ಅದಕ್ಕಾಗಿನ ಮಾಡ್ತಾನೆ ಹೇಳಿ ನಮ್ಮ ಅಣ್ಣಯ್ಯ. ಕರೆ ಜಯಮ್ಮನ ಮಕ್ಳಿಬ್ರು ಹೆಂಗೆ ಹೊಂದಾಣಿಕೆಯಿಂದನ ಹೆಂಗೆ ಇದ್ದಾರೆ ಇಬ್ರು. ಎಂತೆಂಥರ ಅಣ್ಣ ತಮ್ಮಗಳು ಗುದ್ದಾಡ್ಕೊಂಡು ಜೋರ ದೂರ ಆದರು. ಇವಾಗ ಕ್ರೇಜೆ ಹೆಂಡತಿ ಮಕ್ಕಳು ಹೆಂಗೆ ಇದ್ದಾರೆ ನೋಡು. ಬಾರ್ಲಾ ಬೇಗ ಬೇಗ, ನಾನು ನಿನ್ನೆ ಕಾಯ್ತಾ ಇದ್ದೀನಿ. ನನ್ನೇನು ಕಾಯ್ತೀಯಲ್ಲ ನೀನು? ಏನಿಲ್ಲ ಪ್ರವಿ, ಒಂದು ದಿವ್ಸಕ್ಕೆ ಒಂದು ಸತಿ ಆದ್ರೆ ನೀನು ಮಾತಾಡಿಸ್ಲಿಲ್ಲ ಅಂತಂದ್ರೆ ಏನೋ ಕಳ್ಕೊಂಡಂಗೆ ಆಗುತ್ತೆ ನನಗೆ. ಯಾಕಂದರೆ ನಾನು ನೀನು ಬಾಲ್ಯ ಸ್ನೇಹಿತ, ನಾವಾಗಲೇ ಭಾಳ ದಿವಸದಿಂದ ಜೊತೆಗಿದ್ದೀವಿ, ಜೊತೆಗೆ ಹಿಂಗೆ ಯಾವಾಗಲೂ ಚೆನ್ನಾಗಿದ್ದೀವಲ್ಲ, ಒಂಥರ ಬೇಜಾರಾಗುತ್ತೆ ಕಣ ಮಾತಾಡಿಸ್ಲಿಲ್ಲ ಅಂತಂದರೆ ಒಂಥರ ಹೆಂಗೆ ಮನಸ್ಸಿಗೆ ಏನೋ ಕಳ್ಕೊಂಡಂಗೆ ಅನಿಸುತ್ತೆ. ಹೌದು, ಯಾಕೆ ಇವತ್ತು ಲೇಟ್ ಆಯಿತು. ಅವಳು ನಮ್ಮ ಋತು ಯಾರೋ ಕುಡ್ಸವ್ರೆ, ನೆನ್ನೆ ಯಾಕೆ ಕುಡ್ಕೊಂಬಂದಿದ್ದೆ, ಯಾಕೆ ಬಿಡ್ಕೊಂಬಂದಿದ್ದೆ ಅಂತ. ನಾವೀಗ ಇಲ್ಲಿಂದ ಹೋಗಿದ್ದೇನೋ ಗೊತ್ತು, ಕೂಲ್ ಡ್ರಿಂಕ್ಸ್ ಕುಡ್ದಿದ್ದಷ್ಟೇ, ಅದೇನಾಯ್ತು ಅನ್ನೋದೇ ಗೊತ್ತಿಲ್ಲ ನನಗೆ. ಹಾಂ, ಅದಕ್ಕೆ ಯಾರು ಕುಡ್ಸಿದ್ದೇಳು, ಯಾರು ಕುಡ್ಸಿದ್ದೇಳು ಅಂತ ಏನು ಮನೆಗೆ ಗಲಾಟೆ. ಥೋ, ನಿನ್ನೆ ಅದು ಕೂಲ್ ಡ್ರಿಂಕ್ಸ್ ಕುಡ್ಮೇಲೆ ನನಗೂ ಹಂಗೆ ಆಗಿತ್ತು. ಹಂಗೆ ಹೋಗಿ ತಲೆ ಕೆಟ್ಟಂಗೆ ಆಗ್ಬಿಟ್ಟಿತ್ತು. ನನಗೂ ಹಂಗೆ ಒಂಥರ ತಲೆಗೆ ಎಳ್ದಂಗೆ ಆಗ್ಬಿಟ್ಟಿತ್ತು, ಈ ಶೀತ ಅಲ್ಲ ಅದಕ್ಕೆ. ಬಾ ಹೋಗೋಣ, ಸ್ವಲ್ಪ ಕೆಲಸ ಐತಲ್ಲಿ, ಹೋಗಿ ಅದನ್ನು ಸ್ವಲ್ಪ ಮುಗಿಸ್ಕೊಂಡು ಬರೋಣ. ಸ್ವಲ್ಪ ಕೆಲಸ ಐತೆ ಬಾರೆ, ಹೋಗಿ ಬತ್ತೀಯನ ಬತ್ತೀಯನ ಹೋಗೋಣ. ಏ ಇಲ್ಲ, ಬರೋಕ್ಕಾಗಲ್ಲ, ಹೋಗ್ಬಾ. ಹ್ಞೂ, ಹೋಗ್ಬಾ, ನೀನೇ ಹೋಗ್ಬಾ. ಯಾಕಂದರೆ ಇವಾಗ ನಾನು ಬಂದರೆ ಸುಮ್ಮನೆ ಇವಾಗ ಅವಳು ನನ್ನ ಹೆಂಡ್ತಿ ಬೇಜಾರು ಮಾಡ್ಕೊಂತಾಳೆ, ಅದಕ್ಕಾಗಿ ಹೋಗ್ಬಾ ನೀನೇನೆ. ಏ ಅವ್ರಿಗೆ ಹೆಂಗಸ್ರಿಗೆಲ್ಲ ಹೆದ್ರ್ಕೊಂಡ್ರೆ ಆಗುತ್ತೆ ಬಾ. ಹ್ಞೂ, ನೀನು ಗಂಡಸಾಗಿ ಹೆಂಗಸ್ರಿಗೆಲ್ಲ ಹೆದ್ರ್ಕೊಂಬಕ್ಕೆ ಹೋಗ್ಬಾರ್ದು, ಬಾ ಹೋಗೋಣ, ಬಾ ಹೋಗೋಣ. ಅಲ್ಲ, ಅವಳು ಗಲಾಟೆ ಮಾಡ್ತಾಳೆ, ಹಾಂ ಹೋಗ್ಬೇಡ ಹಿಂಗೆ ಹಿಂಗೆ, ನೀನು ಹೋದ್ರೆ ಜಲ್ದಿ ಬರಲ್ಲ ಅಂತೇಳಿ ಗಲಾಟೆ ಮಾಡ್ತಾಳೆ ನಮ್ಮ ಸುಮ್ಮನೆ ಬಾ, ಏನಕ್ಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತೀಯ? ಬಾ, ಒಂದು 5 ನಿಮಿಷ ಹೋಗಿ ಬರೋಣ, ಇಲ್ಲೊಂದು ಸ್ವಲ್ಪ ಕೆಲಸ ಐತೆ, ಯಾರೋ ದುಡ್ಡು ಕೊಡಬೇಕಾಗಿತ್ತು, ಇಸ್ಕೊಂಡು ಬರೋಣ ಬಾ ಹೋಗೋಣ. ನಡಿಯ ಮನೆ ಹೋಗೋಣ. ಬಾಲ್ಯ ಸ್ನೇಹಿತ ಎಂದು ಯಾವುದಕ್ಕೇನೋ ನಿನ್ನ ಬಿಟ್ಟು ನಾನು ಎಲ್ಲೂ ಹೋಗೇ ಇಲ್ಲ. ಏನಲ್ಲ ನೀನು ಕರೆದ್ರು ಬರಲ್ಲ ಅಂತೀಯ. ನಾನು ಯಾವತ್ತು ನಿನ್ನ ಎಲ್ಲೂ ಬಿಟ್ಟು ಹೋಗಿಲ್ಲಪ್ಪ, ನೀ ಎಲ್ಲದ್ರಾಗೂ ನಾನು ಎಲ್ಗನ ಹೋಗು. ಹ್ಞೂ, ಏನೇ ಒಂದು ಕೆಲಸ ಕಾರ್ಯ ಆಗಲಿ ನಾನು ನಿನ್ಗೆ ಹೇಳ್ದಲೇ ಮಾಡಿಲ್ಲ ಏನಿಲ್ಲ. ಹಂಗೆ ನಾನಿದ್ರೂ ನೀನು ಹಂಗೆ ಮಾಡ್ತೀಯಲ್ಲ, ಬಾರಲ್ಲ. ಹ್ಞೂ, ನಾವಿಬ್ಬರು ಯಾವುದೇ ಕಾರಣಕ್ಕೂ ದೂರ ಆಗಬಾರ್ದು, ನೀನು ನನ್ನ ಕುಚ್ಚಿಗೂ ಬಾರಲ್ಲ.
ಋತು ಅಕ್ಕ, ಋತು ಅಕ್ಕ, ಬಾಯ್ಲಿ ಬಾಯ್ಲಿ. ಏನು ಗುಂಡ? ನೋಡಲ್ಲಿ ಪ್ರವೀಣಣ್ಣ ಬರಲ್ಲ ಬರಲ್ಲ ಅಂತ ಹೇಳ್ದಂಗೆಲ್ಲನ ಅವರು ಕರ್ಕೊಂಡು ಹೋದ್ರು. ಅವ್ರು ಕರಜಯಮ್ಮನ ಮಕ್ಕಳು ಎಲ್ಲ ಹೇಳ್ಕೊಟ್ರು, ಕರ್ಕೊಂಡು ಹೋದ್ರು. ಅವರೇ ಹೇಳ್ಕೊಟ್ಟಿರೋದು ಇದನ್ನೆಲ್ಲನ ಅವರೇ ಋತು ಅಕ್ಕ. ಅದಕ್ಕೇನೆ ತಿರ್ಗಾ ರಾಘು ಅಣ್ಣ ಕರ್ಕೊಂಡು ಹೋತು. ಅವ್ನು ರಾಘು ಕರ್ಕೊಂಡು ಹೋದ, ನಾನು ನೋಡಿದೆ. ಬಾ ಹೋಗೋಣ, ಅಲ್ಲಿ ಇರ್ತಾರೆ, ಅಲ್ಲಿ ಕರ್ಕೊಂಡೋಗಿ ಏನಾನ ಮಾಡಿ ಕುಡ್ಸೋಕ್ಕೆಲ್ಲ ನೋಡ್ತಾರೆ, ಅದಕ್ಕೆ ಬಾ ಹೋಗೋಣ ಬಾ ಋತು ಅಕ್ಕ. ಪ್ರವೀಣಣ್ಣ ನಾಳೆ ಮಾಡ್ತಾರೆ ಅವರು. ರಾಘವಣ್ಣ ಅಂದರೆ ತುಂಬ ಇಷ್ಟ ಅಲ್ಲ, ಫ್ರೆಂಡ್ ಅಲ್ಲ, ಅದಕ್ಕೆ ಅವ್ನ ಮಾತು ಕೇಳ್ತೈತೆ. ಆದರೆ ಅವನು ಕರೆ ಜಯಮ್ಮನ ಮಕ್ಕಳು ಮಾತು ಕೇಳ್ತಾನೆ, ಕರೆ ಜಯಮ್ಮನ ಮಕ್ಕಳು ದುಡ್ಡು ಕೊಡ್ತಾರೆ ಕುಡಿಯೋಕ್ಕೆ. ಅವ್ನು ಇವಾಗೆಲ್ಲ ಹಾಳು ಮಾಡ್ಕೊಂಡವನೇ ರಾಘು, ಎಲ್ಲ ಹಾಳು ಮಾಡ್ಕೊಂಡಿರೋದಕ್ಕೆಲ್ಲ ಕುಳಿಯೋದು ಕುಳಿಯೋದು ಕಳ್ಕೊಂಡು ಈಗೆಲ್ಲನ ಈ ನಿಮ್ಮನೇನು ಹಾಳು ಮಾಡೋದಕ್ಕೆ ನೋಡ್ತಾ ಇದ್ದಾನೆ. ಹಾಂ, ಪ್ರವೀಣ್ ಅಣ್ಣನು ಹಾಳು ಮಾಡೋದಕ್ಕೆ ನೋಡ್ತಾ ಇದ್ದಾನೆ. ಋತು ಅಕ್ಕ ಬಾ ಹೋಗೋಣ.
ನಾನು ಬಂದ್ಕಂಡೆ ಬಿಡು, ಹೋಗೋದಿಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ಅಂದರೆ ಅವ್ರು ಹೋಗಲ್ಲ ಅಂದ್ರೂ ಇನ್ನು ನನ್ನ ಮಕ್ಕಳು ಬಿಡಲ್ಲ. ಇವರು ಸಂಜಯ್ ವಿಜಯ್ ಇಬ್ಬರು ಹೇಳ್ಕೊಟ್ಟವ್ರೆ. ಹೇಳ್ಕೊಟ್ಟಿರೋದ್ಕೇನೆ ಈ ನನ್ನ ಮಗ ರಾಗು ಮಾಡ್ತಾ ಇರೋದು. ನನಗೆಲ್ಲ ಗೊತ್ತೈತೆ. ಇದು ಒಳ್ಳೆ ಟೈಮು, ನಾನು ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಇವ್ರಿಗೆಲ್ಲ. ನನ್ನ ಸುದ್ದಿಗೆ ಬರಬಾರ್ದು ಮತ್ತೆ. ನಾನು ಎಂತ ತೊಳಂಬೋದು ಇನ್ನೂ ಗೊತ್ತಿಲ್ಲ ಇವ್ರಿಗೆ. ನಾನು ನೋಡಿ ಹೊಟ್ಟೆ ಉರ್ಕೊಂಬೋದಷ್ಟೇ, ನಾನು ಹೆಂಗೆ ಅಂತೇಳಿ ಇನ್ನೂ ಗೊತ್ತಿಲ್ಲ. ಇವಾಗ ನನ್ನ ಬಗ್ಗೆ ಗೊತ್ತಾದರೆ ಇನ್ನೊಂದಿನ ನನ್ನ ಸುದ್ದಿಗೆ ಬರಲ್ಲ, ಸುಮ್ಮನಿರು. ಹಾಂ, ನನ್ನ ಮಕ್ಳಿಗೆ ಯಾಕೆ ನಾನು ಇನ್ನು ಬುದ್ಧಿ ಕಲಿಸಿಲ್ವಲ್ಲ, ಅದಕ್ಕೆ ಸರಿಗೆ ಬುದ್ಧಿ ಕಲಿಸ್ತೀನಿ, ಸುಮ್ಮನಿರು. ಹಾಂ.
ಅಮ್ಮಣಿ, ಋತಮ್ಮ, ಬಾಯಿಲಿ.
ಯಾಕೆ ಬಸಣ್ಣ ಮಾಮ?
ಈಗ ರಾಘವಂಬನು ಪ್ರವೀಣನ್ ಕರ್ಕೊಂಡು ಹೋದ ಕಣಮ್ಮ ಅತ್ಲಾಗೆ. ಅವನು ಬರಲ್ಲ ಬಿಡು ಬಿಡು ಅಂತ ಹೇಳಿ ಅಂತಿದ್ದ. ನಾನು ಅಲ್ಲೇ ಕುಕ್ಕೊಂಡು ನೋಡಿದೆ, ನಾನೇ ಒಬ್ಸರ್ವ್ ಮಾಡ್ತಿದ್ದೆ. ಆ ನನ್ನ ಮಕ್ಕಳು ಬಂದು ಹೇಳೋದ್ರು. ಸಂಜಯ್ ವಿಜಯ್ ಬಂದೆಲ್ಲ ಹೇಳಿ, ಆ ಕರಿಮನ್ ಮಕ್ಕಳೆಲ್ಲ ಹೇಳಿ ಹೋದ್ರು ಇಬ್ಬರು ಬಂದು. ಅವರಿಬ್ಬರು ದುಡ್ಡು ಕೊಡ್ತಾರೆ ಇವನಿಗೆ. ಇವನು ಹೆಂಗೋ ದುಡ್ಡು ನನಗೂ ಸಿಗುತ್ತೆ ಅವನಿಗೂ ಸಿಗುತ್ತೆ ಅಂತ ಹೇಳಿ ಇದು ಮಾಡ್ತಾ ಇದ್ದಾನೆ. ನೋಡಮ್ಮ, ಏನೋ ಒಂದು ಕಿತಾಪತಿ ಮಾಡ್ತಾ ಇದ್ದಾರೆ ಇವರೆಲ್ಲ ಸೇರ್ಕೊಂಡು. ಕರ್ಕೊಂಡು ಹೋದ್ರು ನೋಡಿ. ಈಗ ಇನ್ಗುಂಟೆನೆ ಹೋಗಿ ಸರಿಯಾಗಿ ಹಿಡ್ದು ಬುದ್ಧಿ ಕಲಿಸಿ ಹೇಳ್ತೀನಿ. ಅವ್ನು ರಾಗು ಜೊತೆಗೂ ಹೋಗ್ಬಾರ್ದು ಅವನು, ಹಂಗೆ ಮಾಡಿ ಹೇಳ್ತೀನಿ. ಅವನೇ ಹೇಳ್ಕೊಟ್ಟಿರೋದು ಅವನು. ಇಬ್ಬರೇ ಇವರೇ ಇಬ್ಬರೇನೆ ಹೇಳ್ಕೊಟ್ಟಿರೋ, ಸಂಜಯ್ನು ವಿಜಯ್, ಈ ಕರಿಯ ಬಿಳಿಯ ಅಂಬ ನನ್ನ ಮಕ್ಕಳೇ.
ಮಾಡ್ತೀನಿ ಬಸಣ್ಣ ಮಾಮ, ಸಿಗ್ಲಿ ಗುಂಡನು ಹಂಗಂದ. ನಾನು ಬೆಳಗ್ಗೆಯಿಂದನೂ ಬೈದಿದ್ದೀನಿ ಅಲ್ಲ, ಗೊತ್ತಾಗಲ್ಲ ಏನಪ್ಪ ನಿನಗೆ? ಹಾಂ, ಹೋಗಿ ಅಂಥವ್ರ ಜೊತೆಗೆ ನನಗೆ ಗೊತ್ತೇ ಇಲ್ಲ ಪಾಪ, ಇವ್ರಿಗೆ ಗೊತ್ತಾಗಲ್ಲ. ಹ್ಞೂ ಬಿಡು, ಯಾವ ಫ್ರೆಂಡು ಬಾಲ್ಯ ಸ್ನೇಹಿತ, ಯಾವಾಗಲೂ ನಾನು ಅವನು ಚೆನ್ನಾಗಿದ್ದೀವಿ ಅಂತೇಳಿ ಇವ್ರು ನಂಬ್ಕೊಂಡು ಹೋದರೆ ನನ್ನ ಮಗ ಕೂಲ್ ಡ್ರಿಂಕ್ಸ್ನಕ್ಕೆ ಮಿಕ್ಸ್ ಮಾಡಿ ಕೊಟ್ಟವನೆ. ಹ್ಞೂ, ಗೊತ್ತಾಗದೆ ಇಲ್ದಂಗೆ ಕೊಟ್ಟವ್ನು ನೋಡಿ, ಎಷ್ಟಿರಬೇಡ. ಹಾಂ, ಇವನು ಅದೇ ಬೇಕಲ್ಲನು ಮಾಡಿರೋದು.
ಅದಕ್ಕೆ ಬಾ ಋತು ಅಕ್ಕ, ಇವಾಗ ಹೋಗೋಣ. ಇವಾಗ ಹೋಗಿ ಸರಿಯಾಗಿ ಹಿಡಿದ್ಬಿಟ್ಟು ಸರಿಯಾಗಿ ಬಾರಿಸಿದ್ರೆ ಗೊತ್ತಾಗುತ್ತೆ. ಬಾ ಹೋಗೋಣ ಬಾ ಋತು ಅಕ್ಕ.
ಹೋಗಮ್ಮ ಋತಮ್ಮ, ಇವಾಗ ಹೋಗ್ಬಿಡು. ಇವಾಗ ಹೋದರೆ ಕಳ್ಳನ ಮಕ್ಕಳು ಸಿಗಿ ಬೀಳ್ತಾರೆ, ಆಮೇಲೆ ಸರಿಯಾಗಿ ಮಾತಾಡ್ಬೋದು. ಹೋಗಮ್ಮ, ಇಲ್ಲಿ ಹೇಳ್ತೀನಿ, ಹೋಗು.
ಹೋಗ್ತೀನಿ ತಾಡಿ. ಬಾರಪ್ಪ ಗುಂಡ, ಎತ್ತೋದ್ರು ತೋರಿಸು. ಹೋಗಿ ಎಷ್ಟು ಜನನ ಇರಲಿ, ಅವಳು ಸರಿಯಾಗಿ ಮರ್ಯಾದೆ ಕಳಿತೀನಿ, ನಾವಾಗ ಗೊತ್ತಾಗುತ್ತೆ ನನ್ನ ಮಕ್ಳಿಗೆ. ಹ್ಞೂ, ಸರಿಯಾಗಿ ಮರ್ಯಾದೆ ಕಳೆದಾಗ ಗೊತ್ತಾಗುತ್ತೆ. ಹ್ಞೂ, ಏನು ತಿಳ್ಕೊಬಿಟ್ಟವ್ರು ಅವ್ರು, ಏನು ಮಾಡೋಕ್ಕಾಗಲ್ಲ ಇರುತ್ತೆ ಕೈಲಿ ಅಂತ ತಿಳ್ಕೊಬಿಟ್ಟವ್ರೆ. ನಾನು ಹೆಂಗೆ ಅಂತ ಇನ್ನೂ ಗೊತ್ತಿಲ್ಲ. ಹ್ಞೂ ತಾಡಿ, ಸರಿಯಾಗಿ ಮಾಡ್ತೀನಿ ನನ್ನ ಮಗನಿಗೆ. ಹ್ಞೂ, ಮತ್ತೆ ಇನ್ನೊಂದ್ಸತಿ ನನ್ನ ಗಂಡನ ಕರ್ಕೊಂಡು ಹೋಗ್ಬಾರ್ದು. ಇವರಿಬ್ರಿಗೂ ನಾನು ಹೆಂಗೆ ಅಂತ ಗೊತ್ತಿಲ್ಲ. ಹ್ಞೂ, ಕರಿಯ ಬಿಳಿಯೋಗಿ ಕರಿಯ ಬಿಳಿಯೋಗಿ ನಾನು ತೋರಿಸ್ತೀನಿ ತಡಿ, ನಾನು ಎಂತವಳು ಅಂತ ಹೇಳಿ. ನನ್ನ ಮಕ್ಕಳು ಬರೀ ಮನೆ ಹಾಳು ಮಾಡಕ್ಕೆ ನಿಂತವ್ರು. ಅವ್ರ ಅಮ್ಮನೂ ಮನೆ ಹಾಳಿ, ಇವರಿಬ್ರು ಮಕ್ಕಳು ಮನೆ ಹಾಳಿ.
ಪ್ರವೀಣಣ್ಣನ ಬಲವಂತ ಮಾಡಿ ಹಿಂಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ನೋಡ್ರಿ ಕೂಡ್ಸೋಕೆ. ನನ್ನ ಋತು ಅಕ್ಕ ಮನೆ ಕಟ್ಕೊಂಡಿರೋದಕ್ಕೂ ಅದಕ್ಕೂ ಕರಿಯ ಬಿಳಿಯ ಕರಿಯ ಜಯಮ್ಮನ ಮಕ್ಳಿಗೆ ಇಬ್ಬರಳ್ಗೂ ಕರಿಯ ಬಿಳಿಯಾಗಿ ಇಬ್ಬರಳ್ಗೂ ತುಂಬ ಹೊಟ್ಟೆ ಉರಿ ಋತು ಅಕ್ಕನ ಮೇಲೆ. ಅದಕ್ಕೆ ಏನಾದರೂ ಮಾಡಿ ಕೆಡಿಸ್ಬೇಕು ಅಂತೇಳಿ ಯಾವ ರೀತಿ ಕ್ಲೋಸ್ ಫ್ರೆಂಡ್ ಹತ್ರ ಈ ರೀತಿ ಮಾಡ್ತಾ ಇದ್ದಾರೆ. ಪಾಪ ಏನೋ ಫ್ರೆಂಡ್ ಅಂತೇಳಿ ಅವ್ರ ಬುದ್ಧಿ ಅವ್ನ ಬುದ್ಧಿ ಗೊತ್ತಿಲ್ದಲೇ ಇವೆಣ್ಣ ಹೋಗ್ತೈತೆ. ಅವ್ರ ಬುದ್ಧಿ ಎಲ್ಲ ಗೊತ್ತಾಗಬೇಕು, ಆವಾಗ ಚೆನ್ನಾಗಿರುತ್ತೆ. ಋತಕ್ಕ ನೋಡ್ರಿ ಸರಿಯಾಗಿ ಹಿಡ್ಕೊಂಡು ಗ್ರಾಚಾರ ಬಿಡಿಸ್ಬಿಡೋದು ಚೆನ್ನಾಗಿ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.